ಸಾರಿ ಸರ್, ವೇಟ್ ಮಾಡಿಸಿದ್ಕೆ ಸಾರಿ. ಅದೇ ಈ ಥರ ಆಯಿತು ಒಂದು ಇನ್ಸಿಡೆಂಟು. ಸೊ ಡ್ರೀಮ್ ಪ್ರಾಜೆಕ್ಟ್ ಥರನೇ ಅಂತ ಹೇಳ್ಬೋದು. ಸಾರಿ, ನನ್ನ ತಲೆ ಓಡ್ತಿಲ್ಲ ಜಾಸ್ತಿ, ಸೊ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ. ಸುನಿ ಸರ್ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ವರ್ಷದ ಹಿಂದೆ ಒಂದು ಪ್ರೀಮಿಯರ್ ಶೋ ಅಲ್ಲಿ ಸಿಕ್ಕಿದಾಗ ಅವ್ರು ವ್ಯಕ್ತಪಡಿಸಿದ್ದೆ ಆ್ಯಂಡ್ ಅದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ಕೂಡ. ಆ್ಯಂಡ್ ಅವ್ರ ಹತ್ರ ಕಲಿಯೋದು ತುಂಬ ಇದೆ. And as an actor Suni sir ಅಂತ ಒಂದು ಡೈರೆಕ್ಟರ್ ಕೆಳಗಡೆ ಕೆಲಸ ಮಾಡಿ ತುಂಬ ಕಲ್ತಿದ್ದೀನಿ. ಆ್ಯಂಡ್ ಶೀಲ ನಂಗೆಲ್ಲೂ ಅವ್ರು ಲಾಂಚ್ ಆಗ್ತಿದ್ದಾರೆ ಅಂತ ಅನ್ಸೇ ಇಲ್ಲ. He's so dedicated, so passionate. Movie ಅಂದರೆ ಅವ್ರು ಆ್ಯಕ್ಚುಲಿ ನೀರು ಸಹ ಕುಡಿತಿರ್ಲಿಲ್ಲ ಈ ಶೂಟ್ ಮುಗ್ಸೋಕ್ಕೋಸ್ಕರ, ಅಷ್ಟು ಡೆಡಿಕೇಟೆಡ್ ಅವರು. ಅವ್ರಿಗೆ ತುಂಬ ಒಳ್ಳೆ ಫ್ಯೂಚರ್, ತುಂಬ ಬ್ರೈಟ್ ಫ್ಯೂಚರ್ ಇದೆ. ಆ್ಯಂಡ್ ಮೋಕ್ಷ ಸಿಕ್ಕಾಪಟ್ಟೆ ಪ್ರಿಟಿಯಾಗಿ ಕಾಣಿಸ್ತಾಳೆ ಈ ಮೂವಿಯಲ್ಲಿ. And she's done a great job. ಆಮೇಲೆ ರಮೇಶ್ ಸರ್, thank you ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿದ್ಕೆ, ಈ ಸಿನಿಮಾ ಮಾಡಿದ್ಕೆ, ನೀವು ಮಾಡಿದ್ಕೆ ನಮಗೊಂದು ಆಪರ್ಚುನಿಟಿ ಸಿಕ್ಕಿರೋದು, ಈ ಸಾಂಗ್ ನಡೀತಿರೋದು. ಸಂತೋಷ್ ಸರ್, ಪ್ರತಿಯೊಂದು ಫ್ರೇಮಲ್ಲೂ ನಮ್ಮನ್ನ ಪಿಕ್ಚರ್ ಪರ್ಫೆಕ್ಟ್ ಆಗಿ ಹತ್ರ ಒಂದು ಫೋಟೋಗ್ರಾಫ್, ಒಂದು ಒಂದು ಪಿಕ್ಚರ್ನ ಫೋಟೋಗ್ರಾಫ್ ಮಾಡಿದಾಗ ಅದು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತೀವಿ, ಪ್ರತಿಯೊಂದು ಫ್ರೇಮ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. Thank you sir, thank you so much ನಮ್ಮ ಪ್ರೊಡ್ಯೂಸರ್ಸ್ಗೆ. ಆ್ಯಂಡ್ ನಿಮಗೆ ಯಾವಾಗಲೂ ಸಪೋರ್ಟ್ ಮಾಡಿದ್ದೀರಾ ನನಗೆ, ಇದೇ ರೀತಿ ನಾನು ಸಪೋರ್ಟ್ ಮಾಡಿ, ನನ್ನ ಸಿನಿಮಾಗೂ ಸಪೋರ್ಟ್ ಮಾಡಿ. ಸರ್ ಆ್ಯಕ್ಚುಲಿ ಅದು ಫೈವ್ ಮಿನಿಟ್ಸಲ್ಲಿ ಫಿಕ್ಸ್ ಆಗಿದ್ದು ನಾಳೆ ಶೂಟಿಂಗು. ಇವತ್ತು ನಾನು ಕತೆ ಕೇಳಿದ್ದು, ನಾಳೆ ಶೂಟಿಂಗಲ್ಲಿದ್ದೆ ಕಳಸ. ನಾನು ಸುನಿ ಸರ್ ಪಿಕ್ಚರ್ ಈ ಥರ ಮಾಡ್ತಿದ್ದೀವಿ ಮೇಡಮ್ ಅಂತ ಅಷ್ಟೇ ಹೇಳಿದೆ. ಅದಕ್ಕೆ ಸರ್ ನಾನು I mean ಅಂತಂದೆ. ಸರ್ ಬಿದ್ದು ಒಂದು ಸ್ವಲ್ಪ ಕಾಲು ಉಳುಕಿದೆ, ಆ, ಸರಿ ಹೋಗುತ್ತೆ. ಎಕ್ಸ್ಟ್ರಾ ಪ್ರೀತಿ ಇದೆ ಟೀಮಲ್ಲಿ, ಸೊ ಅಲ್ಲಿ ಕಾಂಪನ್ಸೇಟ್ ಆಗುತ್ತೆ.
ಓಕೆ, ಜುಡಾ ಸುನಿ ಅವ್ರ ಸುನಿ ಅವ್ರ ಜೊತೆ ಒಂದಿಷ್ಟು ಕೆಲಸ ಮಾಡಿದ್ದೀರಿ, ಅನುಭವಗಳಾಗಿದೆ.
ಹೌದು
ಸೊ ಹೀರೋ ಆದ್ಮೇಲೆ ಆ, ಒಂದಷ್ಟು ಏನೋ ಒಂದು ಸಣ್ಣ ಪುಟ್ಟ ಕನಸುಗಳು ಇರ್ತವೆ. ಸೊ ಯಾವ್ದು ಮಟ್ಟಕ್ಕೆ ಆ ಡ್ರೀಮ್ ಇಟ್ಕೊಂಡಿದ್ದೀರಿ ಅಂತ ಈ ಸಿನಿಮಾ ಮೂಲಕ?
ಸರ್, ಸುನೀಲ್ ಸರ್ ಎಲ್ಲ ಸಿನಿಮಾದಲ್ಲೂ ನನ್ನ ಫಸ್ಟ್ ಸಿನಿಮಾ ಅಂತ ಬಂದಾಗ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಮಾಡಿ ಆ ಥರ ಮಾಡಿ ಅಷ್ಟೇ ಕ್ಯಾರೆಕ್ಟರ್ ಇರ್ತಿತ್ತು. ಈ ಸಿನಿಮಾದಲ್ಲಿ ಸರ್ ಫಸ್ಟಿಗೆ ಹೇಳಿದ್ರು ನಿಮ್ಗೆ ಇಬ್ರು ಹೀರೋಯಿನ್ ಇದ್ದಾರೆ ಅಂತ ಹೇಳಿ. ಆ, sathvika ಮತ್ತೆ ಮೋಕ್ಷ ಕುಶಾಲ್ ಇಬ್ರು ಇದ್ದಾರೆ. ಸೊ ನಾನು ಆ್ಯಸ್ ಎ ಮಾಡ್ಲಿಂಗ್ ಪ್ರೊಫೆಷನಿಂದ ಬಂದವನು ಸರ್, ಫಸ್ಟ್ ಮಾಡ್ಲಿಂಗಿಂದ. ಸೊ ಸುನಿ ಸರ್ ಮನೆ ಮಗ ಅಂತ ಏನಕ್ಕೆ ಕರೆದ್ರಂದ್ರೆ ಒಂದು ಸಿನಿಮಾನ ಎಂಡ್ ಟು ಎಂಡ್ ಕಲ್ಸ್ಕೊಟ್ರು ನನಗೆ. ಬರೀ ಹೀರೋ ಆಗಿ ಲಾಂಚ್ ಮಾಡೋದಲ್ಲ, ಒಂದು ಸಿನಿಮಾ ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೆ ಹೆಂಗಿರುತ್ತೆ, ಏನ್ ಕತೆ ಅಂತ ಕಂಪ್ಲೀಟ್ ಅರ್ಥ ಮಾಡಿಸ್ಬಿಟ್ಟು ನಾನು ಲಾಂಚ್ ಮಾಡಿದ್ದು. ಲಾಂಚ್ ಮಾಡಿದ್ದು ಕೂಡ ಹೇಗಂದ್ರೆ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಇಂದ ಜಿಮ್ಗೆ ಹೋಗಿ ಜಿಮ್ ಇನ್ಸ್ಟ್ರಕ್ಟರ್ಗೆ ಇವ್ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಹಿಂಗಾಗಬೇಕು, ಇಲ್ಲಿ ಆಕ್ಟಿಂಗ್ ಕ್ಲಾಸ್ ಇಲ್ಲಿ ಕಲಿಬೇಕು ನೀವು, ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಇಲ್ಲಿ ಕಲಿಬೇಕು ಅಂತ ಅವರೇ ಖುದ್ದಾಗಿ ನನ್ನ ರೆಫರ್ ಮಾಡಿ ಪರ್ಸನಲ್ ಆಗಿ ತಗೊಂಡ್ಬಿಟ್ಟು ಈ ಕಂಪ್ಲೀಟ್ ಲಾಂಚ್ ಮಾಡಿದ್ದು ಸರ್. ಅಂದ್ರೆ end to end credit Suni sir, ನಾನು ಏನೇ ಇದ್ರು.
ಇಲ್ಲೂ ಎಂದಿನಂತೆ ಸುನಿ ಹೇಗೆ ಏನಾದ್ರು
ಹಾ, ಅದು ತುಂಬಾ ಕಷ್ಟ ಸರ್. ಅಂದ್ರೆ ಸರ್ದು ಅಂದ್ರೆ ಬೇರೆ ಇವಾಗ ಒಂದು ಪ್ರಿಪೇರ್ ಆಗಿರ್ತೀವಿ, ಸರ್ ಆನ್ ಸ್ಪಾಟ್ ಚಕ್ಕನ ಚೇಂಜ್ ಮಾಡ್ಬಿಡ್ತಾರೆ, ಅದು ತುಂಬಾ ಕಷ್ಟ. ಬಟ್ ಸುನಿ ಸರ್ ಜೊತೆ ನಾನು ತುಂಬಾ ವರ್ಷ ಟ್ರಾವೆಲ್ ಮಾಡೋದ್ರಿಂದ ನಾನು ಆಲ್ರೆಡಿ ಅಭ್ಯಾಸ ಇತ್ತು. ಫಸ್ಟ್ ಆಫ್ ಆಲ್ ನನ್ನ ಹಳೆ ಆಕ್ಟಿಂಗ್ ಎಲ್ಲ ನೋಡಿ ಸರ್ ಸಾಕು, ನನ್ನ ಜೊತೆ ಕೆಲಸ ಮಾಡ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡು, ನಿನಗೆ ಎಕ್ಸಾಕ್ಟ್ ಆಕ್ಟಿಂಗ್ ಅಂದ್ರೆ ಏನಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಹಾಕೊಂಡು ಸರ್ ಜೊತೆನೆ ನನಗೆ ಕೋ ಡೈರೆಕ್ಟರ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋದ್ರಿಂದ ಸರ್ದು ಹೆಂಗ್ ಡೈಲಾಗ್ ಡೆಲಿವರಿ ಹೆಂಗಿರುತ್ತೆ ಅಂತ ಎಲ್ಲ ತುಂಬಾ ಅರ್ಥ ಆಯ್ತು. ಪ್ಲಸ್ ಅವ್ರ ರೈಟಿಂಗ್ ಸ್ಕಿಲ್ ನನಗೆ ಗೊತ್ತಿತ್ತು. ಸೊ ಅದರಿಂದ ಈ ಸಿನಿಮಾ ಈಸಿ ಆಯ್ತು ನನಗೆ.
ನಿಮಗೆ ಒಂದು ಏನೋ ಡಬಲ್ ಧಮಾಕ ಥರ ಇಬ್ರು ಹೀರೋಯಿನ್ ಫಸ್ಟ್ ಟೈಮ್.
ಆ, ಅದೇ ಫಸ್ಟ್ ಸರ್ ಸಿನಿಮಾ, ಎಲ್ಲ ಸಿನಿಮಾದಲ್ಲೂ ನನಗೆ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಇರುತ್ತೆ, ಮದುವೆ ಹುಡುಗ ಆಗಿರ್ತೀನಿ ಮತ್ತೆ ಬ್ರೇಕ್ ಆಗುತ್ತೆ, ಈ ತರ ಇತ್ತು. ಈ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್.
ಇಲ್ಲಿ ಏನಾಗುತ್ತೆ ಅಂತ?
ಮೂವಿ ನೋಡಿ ಸರ್, ಮೋಡ ಕವಿದ ವಾತಾವರಣ, ನಿಮ್ಗೆ ಏನು ಅನ್ಸುತ್ತೆ ಅದನ್ನೇ.
Yes sir, Santosh sir.